ಹದಿನೈದು ಇದಾವ,
ಇಲ್ಲ, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದ್ ಹದಿನಾಲ್ಕು ಅಲ್ವಾ?
ಹದಿನೈದು ಮರಿ, ಒಂದು ಹದಿನೈದು ಮರಿ ಸೇಲ ನೋಡ್ರಿ.
ನೋಡಿ ಈ ಮರಿ ನೋಡು,
ಅಣ್ಣ ಒಂಚೂರು ಮುಂದಕ್ಕೆ ಹಾಕಬೇಕಿ.
ನಮ್ಮ ಹನುಮಂತಣ್ಣ.
ಒಂದು ಹದಿನೈದು ಮರಿ. ಯಾವ ಊರಣ್ಣ?
ಪಲ್ಲಗಟ್ಟಣ.
ಪಲಗಟ್ಟಿ ಫಾರ್ಮರ್ ನೋಡ್ರಿ ಅವರು. ಎಷ್ಟು ಕೆಪಾಸಿಟಿ ನಿಮ್ಮ ಫಾರ್ಮರ್ ಎಷ್ಟೈತ್ರಿ?
ನೂರ
ನೂರ ಹತ್ತೈದು ನೋಡ್ರಿ. ಈಗ ಎಷ್ಟಿದಾವೆ ರೀ?
ತೊಂಬತ್ತೈದು ಅದ.
ತೊಂಬತ್ತೈದು ಆಗಲೇ ಅದು ಆಗೇ ಬಿಟ್ಟು ಆಗಲೇ ನೂರು.
ಒಂಬತ್ತೈದು ಒಂದು ಹದಿನೈದು ನೂರ
ಮೊನ್ನೆನೂ ಒಯ್ದಿದ್ರು
ನೂರ ಹನ್ನೊಂದು ಸಾಕು,
ನೂರ ಹನ್ನೊಂದು ಅದು ಅಂತ ನೋಡ್ರಿ.
ಹಾಂ, ಐತಿ, ಒಂದು ಐತಿ.
ಇನ್ನೊಂದು ಐತೆ.
ಇದು ಸ್ಟಾರ್ಟಿಂಗ್ ನೋಡ್ರಿ ಈ ಕಡೆ ಬಾ ಭಾಳ ದಿನ ಅಂತಾರೆ ಮೇಕೆ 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 ಅಂತ, ಇಂಥ ಮೇಕೆ ಬರ್ತಾವೆ ಜವಾರಿ. ಇಷ್ಟೇ ಮೇಕೆ ಹರಿಹರ ಮಾರ್ಕೆಟಾಗ ಇಷ್ಟೇ ಮೇಕೆ ಬರೋದು. ಅದು ಬಿಟ್ಟರೆ ಫಿಮೇಲ್ಸ್ ಗಿಮೇಲ್ಸ್ ಬರ್ತಾವೆ. ಎಷ್ಟಿಗೆ ತೊಗೊಂಡಿದ್ದು ಅಜ್ಜ? ಸಾಡೆ ಛೇ, ಆರೂವರೆ.
ಬೂದೆ ಮಾತ್ರ ನೈ ಕರಾನೆ.
ಈ ಕಡೆ ಫಿಮೇಲ್ಸ್ ಬರ್ತಾವೆ ನೋಡ್ರಿ ಇಲ್ಲಿ. ಮಾರ್ಕೆಟಿಂದ ಇದು ಹರಿಹರದ ಮಾರ್ಕೆಟಿಂದ ಟೋಟಲ್ ವ್ಯೂ ನೀವು. ಎಷ್ಟಿಗೆ ತೊಗೊಂಡ್ರಿ ಅಣ್ಣರೇ? ಅಣ್ಣರೇ ಎಷ್ಟಿಗೆ ತೊಗೊಂಡ್ರಿ? ಹದಿನೇಳು ರೀ. ಹದಿನೇಳುವರೆಗೆ ತೊಗೊಂಡ ನೋಡಿ ಗಣೇಶ್ ಅಣ್ಣದದು. ಮಾಲ್ ಬರ್ತಿಲ್ಲ ನೋಡ್ರಿ ಇಲ್ಲಿ ಹರಿಹರಿಗೆ. ಪ್ರಶಾಂತ್ ಏನು ರೇಟ್ ಇದಾವ? ಹನ್ನೊಂದುವರೆ ಸಾವಿರ ರೂಪಾಯಿ ಅದ ನೋಡ್ರಿ.
ಎಂಟೂವರೆ ಅಂತ ಕೇಳ್ಯಾವ್ರಿ, ನಾಲ್ಕಕ್ಕೆ ನಾಲ್ಕು.
ಹ್ಞೂ ಹೆಂಗೆ ಕೇಳಿರಿ ಯಜಮಾನ್ರೆ? ಎಂಟೂರಿಂದ. ನಿಮ್ದು ಹೆಂಗಣ ನಂಗಣ? ಹತ್ತೂರಿ. ಎಷ್ಟು ಜೋಡಿ ಇದೆ?
ಜೋಡಿ ಹದಿನೈದು ಸಾವಿರ ಕೇಳೋಣ.
ಹದಿನೈದು ಸಾವಿರ ರೂಪಾಯಿ ಕೇಳದಾರ. ಎಷ್ಟು ರಾಜ ಜೋಡಿ ಇವು? ಸಿಂಗ್ ಸಿಂಗಲ್ ಏನಿದಾವ ರೇಟ್?
ಸಿಂಗ್ ಸಿಂಗಲ್ ಹದಿಮೂರುವರೆ ಅಂತದ.
ಹದಿಮೂರುವರೆ.
ಏನು ರೇಟ್ ಇದಾವ? ಹದಿನೈದುವರೆ. ಹಿಂಗೆ ಮಾರ್ಕೆಟಿಗೆ ಬಂದರೆ ನಿಮಗೆ ಕುರಿ ಹಾಕೋದು ಇದನ್ನು ಸಿಗ್ತಾವೆ ನೋಡ್ರಿ ಇಲ್ಲಿ. ಇವು ಕುರಿ ಹಾಕವು. ಕಿತ್ನಾ?
ಸಾಠ ರೂಪಾಯಿ ಜೋಡಿ.
ಸಾಠ್ ರೂಪಾಯಿ ಜೋಡಿ, ಅರವತ್ತು ರೂಪಾಯಿ ಜೋಡಿ.
ಏ ಆನ್ಮರಿ.
ಇಲ್ಲ ಅವ್ರದ್ದೇ ವಿಡಿಯೋ ಮಾಡ್ತಾರೆ ಅಂತ. ಕ್ಯಾಜಿ ಕಿಸೆ ಗುಲಾಲಕ್ಕೆ ಜಿ. ಒಂದು ನಾಲ್ಕು ಮರಿ ನಮ್ಮ ನಮ್ಮ ದೋಣಿರವರು ನಮ್ಮ ಜಮೀರ್, ನಿಮ್ಮ ಜಮೀರ್ ಖಮರ್, ಸಾರಿ ಖಮರ್. ಮತ್ತು ನಿಮ್ಮ ಹೆಸರಣ್ಣ? ಅನಿಲ್ ಅಂತ. ಸಾಕಣಕ್ಕೆ ತಗೊಂಡಾರ ನೋಡಿ ಸಾಕು. ನಾಲ್ಕು ಮರಿ ಚೆನ್ನಾಗಿದಾವ. ಹತ್ತುವರೆ ಸಾವಿರ ರೂಪಾಯಿಂದ ಮುಗ್ದಾವ ನೋಡಿ ಒಂದೊಂದು ಮರಿ ಹತ್ತುವರಿಯಿಂದ ಮುಗ್ದಾವ. ಇದೊಂದು ಒಳ್ಳೆ ಮರಿ ಕಟ್ಲ ಕಟ್ಲ ಮರಿ ಭಾರಿ ಐತೆ ನೋಡ್ರಿ. ಎಷ್ಟಕ್ಕೆ ತಂದಿರ ಅಣ್ಣ ಇದು?
ನಾಲ್ಕೂವರೆ.
ಹದಿನಾಲ್ಕುವರೆಗೆ ತೊಗೊಂಡ ನೋಡಿ. ಹದಿನಾರುವರೆ ಎಷ್ಟಕ್ಕೆ? ಹದಿನಾಲ್ಕುವರೆಗೆ. ಹದಿನಾಲ್ಕುವರೆಗೆ ಕೇಳದಾರ ಅವನು. ಹದಿನಾರುವರೆ ಹದಿನಾರು ಫೈನಲ್. ಮರಿ ಚೆನ್ನಾಗಿ ನೋಡಿ ಅದು. ಇವತ್ತು ಜಾಸ್ತಿ ಮಾಲ್ ಬಂದಿಲ್ಲ, ಹಂಗಾಗಿ ನಿಮಗೆ ಪೂರ್ತಿ ಮಾರ್ಕೆಟ್ ಕವರ್ ಮಾಡೋದು ಏನಪ್ಪ ಅಂದ್ರೆ ಎಲ್ಲ ನೋಡ್ಕೊಳ್ರಿ ಅಂತ. ಇಲ್ಲಿ ನೋಡ್ರಿ, ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಖಾಲಿ. ಏನು ರೇಟ್ ಇದಾವೆ?
ಹತ್ತುವರೆ ಹಂಗಣ.
ಹತ್ತುವರೆ ಹನ್ನೊಂದು, ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ, ಸಾಡೆ ದಸ್ ಗ್ಯಾರ ಹಜಾರ್ ರೂಪಾಯಿದಾಗ ಆಗೋದು ನೋಡ್ರಿ. ಇಲ್ಲ ಮಾಲಿ ಮಾಲ್ ಭಾಳ ಬರೋದು, ಮಾಲ್ ಖಾಲಿ ಐತೆ ನೋಡ್ರಿ. ಮರಿ ಗಡ್ಡಿ ಚೆನ್ನಾಗಿದೆ ನೋಡ್ರಿ ಅದು ಮರಿದು. ರಮಣ ಎಷ್ಟಿಗ್ರಿ?
ಇವು ಇಪ್ಪತ್ತಾರು.
ಇಪ್ಪತ್ತಾರೂವರೆ ಮೂರು ಸಾವಿರ ನೋಡ್ರಿ ರಮಣ. ಎಷ್ಟು ಜೋಡಿ ಇದೆ?
ಜೋಡಿ ಇಪ್ಪತ್ತೆಂಟುವರೆ ಹೇಳಿದ್ರಿ ಅದ.
ಇಪ್ಪತ್ತೆಂಟೂವರೆ.
ಗಣ ಸಾವಿರ ಹಿಡ್ಕ ಹೋಗಲ್ಲಿ.
ಏ ಅವನೇನು ಹೆಣ್ಸ್ ಅಂತ ತಿಳ್ಕೊಂಡ್ರಿ ಪಾಪ, ಗಂಡ್ಸ ಅವನು.
ತೆಗಿ ಏ ತುಡಿ ಮತ್ತೆ.
ಎಷ್ಟು ಸಿಂಗ್ ಸಿಂಗಲ್ ರೇಟ್ ಎಷ್ಟು ಹನುಮಂತಣ್ಣ? ಹನುಮಂತಣ್ಣ ರೇಟ್ ಎಷ್ಟಿದೆ?
ಏಳುವರೆ ಇದು ಆರೂವರೆ ಇದು.
ಹನುಮಂತಣ್ಣ ಎಷ್ಟು ರೇಟ್? ಹನ್ನೆರಡುವರೆ. ಈಗ ನೀನು ಏಳುವರೆ ಅಂದಲ್ಲ ಹನುಮಂತಣ್ಣ, ಹನುಮಂತಣ್ಣ ಹೇಳಿದ ಮಾತು ಕರೆಕ್ಟ್ ಅದು, ನೀನಲ್ಲ. ಎಷ್ಟು ರಾಜ ಜೋಡಿ? ಜಲ್ದಿ ಗ್ರಾಫ್ ತಕೊಳೈತಿ ನೋಡಿ, ಯೂಟ್ಯೂಬ್ ಒಳಗೆ ಬರ್ತೀಯ ಅಂತಲ್ಲ. ಇಪ್ಪತ್ತಾರು ಸಾವಿರ ರೂಪಾಯಿ ಯೂಟ್ಯೂಬ್ ಒಳಗೆ ಬರ್ತೀನಿ, ಜಲ್ದಿ ಕ್ರಾಪ್ ತಕೊಳೈತಿ.
ಮೈಸೂರು ಮನೆ ಮೈಸೂರು ಅದ.
ಇದು ಎಷ್ಟಣ್ಣ ಇದು?
ಇದು ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ರೂಪಾಯಿ. ಯಾವ್ರಣ್ಣ?
ಓ ಏನ್ರಿ ಆರಾಮಿದ್ರಿ?
ಸಲಾಮ್ ಅಲೈಕ್, ಲಾಡ್.
ತಗಂದ್ರ ಮಾರಕ್ ಬ
ಆರಾಮ, ಯಾವಾಗಲೂ ಆರಾಮ. ಸಿಂಹದ ಮರಿ ಮಗ.
ಹೌದ್ರಿ, ಮಾರಕ್ ಬಂದಿರಿ?
ಹೌದು, ಕೊಡ್ಸಿದ್ವಿ ಈಗ
ಎಷ್ಟ್ರಿ? ಅಲ್ಲಿ ಕೊಡ್ಸಕ್ ಬರ್ತೀರಾ?
ಹದಿನೈದು ಸಾವಿರದ ಹೇಳಿದೆ.
ಹದಿನೈದು ಸಾವಿರ ರೂಪಾಯಿ ಕೊಡ್ಸಿರಿ. ಇದು ಇದು ಎಷ್ಟ್ರಿ?
ಇದು ನಂದಲ್ಲೇಪ್ಪ, ನಂದಾಗಿದ್ದಕ್ಕೆ ನಂದು ಅನ್ಬೇಕು.
ಹಿಡ್ಕೊಳಕ್ ನೀವು ಹಿಡ್ಕ ಹಿಡ್ಕೊಂಡು ಹಿಡ್ಕೊಂಡಿರಿ. ಏನ್ರಿ ಹೆಸರು ನಿಮ್ದು?
ಶಿವರಾಜ್.
ಶಿವರಾಜ್, ಓಕೆ.
ಹಾಂ,
ಏನಾರು ಹೇಳ್ತೀರಾ?
ಇದ್ದ ಎಲ್ಲ ಹೋದವನು ನಮ್ದಲ್ಲಪ್ಪ, ನಮ್ದೇ, ನಾವು ಸೇವಕರ ಅಷ್ಟೇ.
ಬೇರೆಯವ್ರ ಮರಿ ಹಿಡ್ಕೊಂಡಾರ ಶಿವರಾಜ್ ಅಣ್ಣ. ಸೇವಕರು.
ಹೇಳಿದ್ವಿ, ಅಲ್ಲಿ ಅಕ್ಕಿ ಕಾಳು ಹಾಕಿದ್ವಿ, ಅಲ್ಲಿ ಉಂಡು ಹೋಗಾರ ಅಷ್ಟ.
ಹೌದೌದೌದು. ಏನಾರ
ಹೌದಲ್ಲಪ್ಪ ಬೀಗ ಅಕ್ಕಿ ಕಾಳು ಹಾಕಾರ ಅಷ್ಟ.
ಅಕ್ಕಿ ಕಾಳು ಹಾಕಾರಂತೆ.
ಅವ್ರ ಮರಿಗಳು
ಹ್ಞೂ ಹ್ಞೂ ಏನು ರೇಟ್ ಇದಾವಣ್ಣ ಇವು? ಹತ್ತೊಂಬತ್ತು, ಹದಿನೆಂಟು, ಹದಿನಾರು. ಆರಾಮಿದ್ದೀರಿ? ಮಾಲು ಭಾಳ ಕಡಿಮೆ ಇದೆ ನೋಡ. ಏನ್ರಿ ಆರಾಮಿದ್ರಿ?
ಏನ್ ಮಾಡ್ತೀನ ದಿವಸ ಹಿಂಗ ಮಾಡ್ಬಿಡ್ತಾವ ನೀನು.
ಏನು ಮಾಡನ್ರಿ ಖಾಲಿ ಪಿಲಿ, ಮತ್ತೆ ಏನು ಮಾಡಣ ನಾನು? ಹೌದ್ರಿ, ಕೆಲ್ ಕೆಲಸ ಇಲ್ಲ ನಿಮಗೆ ಭಾಳ ಕೆಲಸ ಐತೆ, ನನಗೇನು ಕೆಲಸ ಇಲ್ಲ.
ನಮಗ್ ಕೆಲ್ಸ, ನಿಮಗ್ ಕೆಲ್ಸ.
ನನಗೆ ಕೆಲಸ ಇಲ್ರಿ. ಎದ್ರ ಬಿಡ್ತಾರೆ, ಹಿಂಗೆ ಹೇಳ್ತಿಲ್ಲ ನಾನು, ಎದ್ರ ಬಿಡ್ತಾರೆ.
ಹತ್ತು ರೂಪಾಯಿ ಕೇಳ ಹೆಂಗೋಯ್ತೆ, ಹೇಳೋದ್ ಬೇಡ, ಕೇಳ ಹೆಂಗೋಯ್ತೆ ಕೇಳು.
ಕೈ ಹಾಕದ ಮರಿ ಹಂಗೈತೆ ಅನ್ನೋದು.
ಅಲ್ಲಿ ಕೇಳ ನೀನು ಹತ್ತು ರೂಪಾಯಿ ಕೇಳು, ಏನ್ ಸಿಗ್ತದೆ ನಂಗೆ? ಮೂವತ್ತೆರಡುವರೆ ಕೊಡು. ಹಬ್ಬ ಹುಣ್ಣಿಮೆ ಬಂದ ಬರ್ತಾವ, ಹೋದ ಹೋಕ್ಕವು. ಕೇಳ ಮತ್ ನೀನು ಯಾ ತುಪ್ಪಡ ಮರಿ ಕೇಳಿ ಕೇಳ್ತೀಯಲ್ಲ, ಏನ್ ಇಪ್ಪತ್ತಾರುವರೆ ಹೇಳಿದೆ.
ಎಷ್ಟು ಅಂಜನ ಜೋಡಿ? ಜೋಡಿ
ಜೋಡಿ ಅಲ್ಲಪ್ಪ, ಒಂದ್ ನನ್ನೇನು ಹೂವು ಕೊಡಿಸ್ಬೇಕಂತ ಮಾಡಿ
ಜೋಡಿ ಇಪ್ಪತ್ತಾರುವರೆ ಒಂದೊಂದು.
ಬರ್ಮಾಡ್ ನೀನು. ಅಲ್ಲ, ಹಸುಲು ಹಸುಲು ಹೇಳ್ತಾ ಬರೀ ಹಿಡ್ಕದಿಕ್ಕಿದೆ.
ಮೋಳಿ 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 ಎಷ್ಟಿದೆ ಮರಿ? ಅದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು. ಮೋಳಿ ಭಾಳ ಚೆನ್ನಾಗಿದಾವೆ ಮರಿ, ಭಾಳ ಕಡಿಮೆ ಅದಾವ. ಇಲ್ಲಿ ನೋಡ್ರಿ, ಇಲ್ಲಿ ಆಡ್ಸೋ ಮರಿನೇ ಇಲ್ಲ ಟೋಟಲ್. ಹೊಸ ಸ್ಟೈಲ್ ಇವನ್ ನೋಡ್ರಿ, ಇಲ್ಲಿ ಪ್ಯಾಂಟ್ ಮೇಲೆ ನುಂಗಿ ಹಾಕೊಂಬಂದ ನೋಡ್ರಿ, ಎಂಥ ಸ್ಟೈಲ್ ಐತಿ ಪ್ರಶಾಂತಿಂದ. ಪ್ಯಾಂಟ್ ಮೇಲೆ ನುಂಗಿ ಹಾಕೊಂಬಂದ ನಾನು. ಇದು ಐತಿ ಏನಪ್ಪ ಅಂದ್ರೆ ಆ ಶ್ರಾವಣಿನ ಸ್ಟೈಲ್ ಇದು. ಎಷ್ಟಿದೆ? ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಈ ನಮ್ಮ ತೇರಿ ಇರ್ತದ.
ಪುನೀತ, ಎಷ್ಟು ಇದೆ ಪುನೀತ?
ಹ್ಞೂ. ಎರಡದನು.
ಎರಡಲ್ಲಿ ರೇಟ್?
ರೇಟ್ ಗೊತ್ತಿಲ್ಲಣ್ಣ ನಮ್ಮ ಹುಡುಗಂದು.
ಹೌದು, ಚೆನ್ನಾಯ್ತು ಮರಿ.
ಹ್ಞೂ, ಸೈಜ್ ಚೆನ್ನಾಗಿ.
ತುಮಾರ ಕ್ಯಾ ಭಯ?
ಏನು?
ಹ್ಞೂ, ಚೋಡೋ ಬಕ್ರ, ಚೋಡೋ ಬಕ್ರ.
ಏ ಸಾವುಕಾರವೆಲ್ಲ ದೊಡ್ಡ ದೊಡ್ಡ ರೇಟ್ನೇ ಅವ್ರಿ ಅವರು.
ಏ ಅವ್ರು ದೊಡ್ಡ ರೇಟ್ ಇದಾವ. ಅಣ್ಣ ಅಣ್ಣ ಕಡೆ ಒಂದು ಎರಡು ಮರಿ ಇದಾವೆ. ಕೋಸೆ ಭಯ ತುಮಾರ ಕನೆ ಇದರ ಅದರ.
हमारे पास आठ के हैं, आठ के चार है, चार का एक है।
ಹ್ಞೂ ಹ್ಞೂ
बड़े बड़े बकरे हैं, एक सात लाख का है, एक पाँच लाख का है, एक चार लाख का है, एक तीन लाख का है, एक
ಕ್ಯಾ ಹಬ್ಬ ಬಾಬು. ಓಕೆ.
ಎಸ್ ಎಸ್ ಬಾಪಣ್ಣ ಅಂದ್ರ
ಏ ಪುನೀತ್, ಏನಿದು ಕ್ಯಾಲ್ಕುಲೇಟರ್ ತಗೊಂಡು ಸ್ವಲ್ಪ ಹೊಡೆದಿದ್ರೆ ಒಂದು ಹತ್ತು ಹದಿನೈದು ಲಕ್ಷ ಇವೇ ಆಗ್ತಾವೆ, ಕುರಿನೇ ಆಗ್ತಾವೆ.
ಒಂದ್ ಇಪ್ಪತ್ತೈದು ಲಕ್ಷದ ಐತಣ್ಣ ಮೆಟ್ರಲ್.
ಅಯ್ಯಪ್ಪ,
ಅಂದ್ರ ಭಾಳ ಕುರಿವಲ್ಲ, ಎರಡ ನಮ್ಮ ನಾಲ್ಕು ಕುರಿವು, ನಾಲ್ಕು ಐದು ಕುರಿವು.
ಅಬ್ಬಾ ಬಾಬು, ನಾಲ್ಕೇ ಕುರಿ ಒಂದು ಐದು ನಾಲ್ಕೈದು ಕುರಿನೇ ಒಂದು.
अभी चार दांत का दो लाख रुपए बकरा
ಹ್ಞೂ ನೋಡ್ರಿ, ಎರಡು ಲಕ್ಷದಿಂದ ಏಳು ಲಕ್ಷ ಮಟ ಐತಂದ ಅಣ್ಣ ಕಡೆ.
ಎಲ್ಲ ಕಮ್ಮಿ ರೇಟಿಂದ ಅಂದ್ರೆ ಎರಡೂವರೆ ಲಕ್ಷದ ಒಂದ.
ಇವತ್ತು ಸಾಯಂಕಾಲ ಹೋಗಿ ಒಂದು ಮಧ್ಯಾಹ್ನ ಹೋಗಿ ವಿಡಿಯೋ ಮಾಡ್ಬಿಡೋಣ ಇವತ್ತು ಯಾವ್ಯಾವ ಇದಾವ ಅಂತ.
ಇಮ್ರಾನ್ ಬಾಯ್, ಸಣ್ಣ ರೇಟಿಂದ ಅಂದ್ರೆ ಎರಡೂವರೆ ಲಕ್ಷ ಅದ ಸಣ್ಣ ರೇಟ್.
ಹ್ಞೂ ಆ ಬಾ ಬಾ ಪುನೀತ, ಇಬ್ರು ಹೋಗೋಣ ಇವತ್ತು ಮಧ್ಯಾಹ್ನ ಹೋಗಿ ಹೋಗಿ ವಿಡಿಯೋ ಮಾಡೋಣ ಅಂತ.
ಒಂದ ಹ್ಮ್
ಕ್ಯಾ ಬಾ ಕರೆಗೆ ವಿಡಿಯೋ ಅಮರ್ ಶೋ ಅಮರ್ ಇನ್ಕು ದಿಗಂಗೆ
है, कर ले सर। हाँ,
ಅಂದ್ರ ಕುರಿ ಹೆಚ್ಚು ಕಮ್ಮಿ ಒಂದು ಹೋರಿ ಕರ ಇದ್ದಂಗ ಅದಾವಪ್ಪ.
ಚಾನಲ್. ಹಾಂ
ದುಡ್ಡಿಂದ ಸೆಕೆಂಡ್ ಅಷ್ಟು ಚೆನ್ನಾಗಿ ಮೇಯ್ಸ್ಯಾರ, ಕುರಿನ ಹಂಗದಾವ.
ಹೌದು. ಏ ಇಲ್ಲ, ಮೇಸ್ತಾರ.
ಸುಮ್ಮ ಎಲ್ಲಾರು ದುಡ್ಡು ಯಾರಾದ್ರೂ ಕೊಡ್ತಾರ, ಬಟ್ ಕುರಿ ಹಂಗಿರೋದಕ್ಕೆ ಕೊಟ್ಟಾರ.
ಹೌದೌದು, ನಮ್ಮ ಕಡೆ ಮೇಕೆನೇ ಕೇಳಿದ್ರು ಬರೀ. ಅದೇ ಬೀಟಲ್ ಮೇಕೆ ಇತ್ತು ನಮ್ಮ ಕಡೆ, ಎರಡೂವರೆ ಲೀಟ್ರ್ ಹಾಲು ಕೊಡ್ತಿತ್ತು. ಅದೇ ಇಪ್ಪತ್ತೈದು ಸಾವಿರ ಕೇಳಿದ್ರು ಅಣ್ಣ, ಬರೀ ಕುರಿಗೆ ಹಾಲು ಹಾಕಿ ಹಾಕಿ ಕೊಡು ಅಂತ. ಆಯ್ತು ತಗೊಳ್ರಿ.
तुम्हें कहाँ से तो लाई क्या
नहीं लानी भाई, लाना मंगाना छेला मिल रहे नहीं.
जी उधर जाते जी, अच्छे
जात
ಈ ಕಡೆ ಬರ್ರಿ.
देखो लाओ जी, तुम्हारे गुट से ले तुम बकरा मैं
जातू भाई, जाक लातू हूँ भाई, लातू. मैं दफार जाता हूँ, कितने बजे आते?
एक अब तो साहब अब बार
तुम्हारा नम ನಂಬರ್ ले ನೋಡೋ तुम्हारा. ಅಣ್ಣ ನಂಬರ್ ತೊಗೊಂಡಿನಿ, ನಾಳೆ ಬಿಡಿ ಹಾಕ್ತೀನಿ ನೋಡ್ರಿ.
ನೋಡಿ ಸರ್, ನಾಲ್ಕಲ್ಲ.
ಭಾರಿ ಚೆನ್ನಾಗಿ. ನಾಲ್ಕಲ್ಲ. ರೇಟ್ ಎಷ್ಟಿದೆ?
ಇಪ್ಪತ್ತೆಂಟು ಕೊಡೋದ್ರಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡೋದು ಫೈನಲ್. ಭಾರಿ ಚೆನ್ನಾಗಿ. ಇದು ನಿಮ್ದೇನಾ?
ಇಲ್ರಿ, ಅಣ್ಣಾರ್ದು ಯಾರು ಬೇರೆ.
ನಿಮ್ದಾ? ಅಲ್ಲ, ಅವ್ರದ್ದಲ್ಲ.
ಇಲ್ಲೇ ಅದ ನೋಡ್ರಿ ನಮ್ಮ.
ಎಲ್ಲಿ ಭಾರಿ ಚೆನ್ನಾಗಿ. ಆಗಲೇ ಒಂದು ಆಡ್ಸೋಕೆ ಹೋಗಿದ್ದಲ್ಲ, ಅದು ಕೊಟ್ಟೆ?
ಅದು ಇಲ್ರಿ, ಇದು ಎರಡಲ್ಲ.
ಎರಡಲ್ಲ. ಇದು ರೇಟ್
ಮೂವತ್ತೆರಡು ರೀ ಕೊಡೋದು.
ಮೂವತ್ತೆರಡು ಸಾವಿರ ರೂಪಾಯಿ ಫೈನಲ್. ಇದು ಇದು ಭಾರಿ ಚೆನ್ನಾಗಿ ನೋಡಿದು.
ಕಮ್ಮಿ ಆಗತ್ತೆ ರೀ.
ಇದೆಷ್ಟನಾಗೆ ಅದು?
ಇದು ನಾಲ್ಕಲ್ಲ.
ನಾಲ್ಕಲ್ಲ.
ಫೈನಲ್ ಮೂವತ್ತೆಂಟು.
ಫೈನಲ್ ಮೂವತ್ತೆಂಟು. ಭಾರಿ ಐತೆ ನೋಡ್ರಿ ಇದು ಮರಿದು. ಇದು ಭಾರಿ ಬೆಂಕಿ ಐತಿ, ಗಡ್ಡಿ ಗಡ್ಡಿ ಭಾರಿ ಚೆನ್ನಾಗಿ. ಓಕೆ ಬಲ್ಲ. ಅದು ನೋಡ್ರಿ ಹೆಂಗೈತೆ ಅಲ್ಲಿ ಮರಿ, ಭಾರಿ ಕಾಣೈತೆ ಅದು.
ಹಾಂ, ಆಟಕನೆ ಅರವತ್ತು ಸಾವಿರ.
ಈ ಕಡೆ ಎಲ್ಲ ಕೊಯ ಬಂದ ನೋಡ್ರಿ, ಕೊಯ ಲೆಕ್ಕ ನೋಡ್ದ. ಒಂದೇ ಸಲ ಕರೆಂಟ್ ಬಂದಿದೆ. ಏನಿದೆ ಹಿಂಗೆ ಕರೆಂಟ್ ಬಂದಿದ್ದು ಗೌಡ್ರೆ? ನಾಲ್ಕಲ್ಲ ಹಂಗೆ ಗೌಡ್ರೆ ಒಂದೇ ಸಲ ಕರೆಂಟ್ ಬಂದೈತೆ, ಹಂಗೆ ಕೂದಾರ. ಹಾಂ, ಅಶೋಕಣ ಇದು ಒಂದು ಭಾರಿ ಐತೆ ನೋಡ್ರಿ ಅಶೋಕಣದ. ಅಶೋಕಣ ಎಷ್ಟು ಇದು? ಮೂವತ್ತೈದು ಮೂವತ್ತೈದು ಸಾವಿರ ರೂಪಾಯಿ. ಭಾರಿ ಹೈಟ್ ಲೆಂತ್ ಭಾರಿ ಐತಿ.
ಏಸ್ ಐದು ಸಾವಿರ ಲಾಭ.
ಜಿ ಜಿ ನಮಸ್ತೆ.
ಹೇಳಿ ಜಪರಣ ಏಳು ಕೊಡ್ಸಿದ್ರ ಏಳು ಐನೂರು ರೂಪಾಯಿದಾಗ ಮರಿ ಇಟ್ಕೊಂಡ್ ಕಟ್ಕೊಂಡನ ನಾನ್ ಸಾಯವರೆಗೆ ಮಾತಾಡ.
ಏನು ಒಂದು ಮರಿಗೆ ಇಷ್ಟು ಜನ ಬಂದಾರೆ ಯಾಕೆ ಯಾಕೆ?
ಫ್ಯಾನ್ಸ್ ಫ್ಯಾನ್ಸ್ ರೀ ಅವರೆಲ್ಲ.
ಬಾ ಬಾ ಗೌಡ್ರೆ, ನೀವು ಫ್ಯಾನ?
ಫ್ಯಾನ್.
ಕೆಂದ ಬೇ ಮರಿ ಬಿಟ್ಬೇಡ್ರಿ ಗೌಡ್ರೆ. ಹ್ಞೂ, ಇದು ಭಾರಿ ಐತಲ್ಲ, ನಾಲ್ಕಲ್ಲ ಭಾರಿ ಐತಲ್ರಿ ಇದು.
ಒಂದಲ್ಲ.
ಇದು ಯಾರ್ದು ಮರಿ ಇದು?
ಗೌಡ್ರು.
ಗೌಡ್ರೆ ಎಷ್ಟು ರೀ ರೇಟ್?
ಮೂವತ್ತೆಂಟು.
ಮೂವತ್ತೆಂಟಕ್ಕೆ ತಗೊಂಡಾರ, ಭಾರಿ ಐತೆ.
ಇಪ್ಪತ್ತು ಸಾವಿರ ಐತೆ ಅಮ್ಮ ಇದು.
ಇದು ಒಂದು ಕೆಂದ ಒಂದು ಭಾರಿ ಐತೆ ನೋಡ್ರಿ ಕೆಂದ. ಅಂದರೆ ಇದು ಭಾರಿ ಗಡ್ಡೆ.
ನಾನ್ ಕೈಲೇ ಕೊಡ್ದೆ, ನೀನ್ ಮುಂದ್ ವರ್ಷ ಕೊಡು. ಯಾಕೆ ತಲೆ ಕೆಡ್ಸಂತಿ? ನೀನ್ ಮರಿ ಒಯ್ಯ.
ಏ ನಮ್ಮ ಮಾಲ್ ಹದ್ರ
ನಾನ್ ನೀನ್ ಮಾಡ್ದಂಗ ನಾನ್ ಮಾಡಕತ್ತಿಲ್ಲ, ನಾನ್ ಅದಕ್ಕ ನಿನಗ್ ಕೊಡ್ಸಕತ್ತಿರೋದು.
ಗೌಡ್ರಿ ಇವತ್ತು ಯಾಕೆ ಜೋಶ್ ಒಳಗೆ ಇದಾರೆ ನೋಡ್ರಿ. ಮುಂದಿನ ವರ್ಷ ಇಸ್ಕೊಳ್ರಿ, ಮುಂದಿನ ವರ್ಷ ಕೊಡ್ರಿ ಅಂತೆ. ಕಾಡ್ಸ್ಬೇಕು ಹಂಗೆ ಕೊಟ್ಟ ಮೇಲೆ ಒಂದ್ಸಲಿ ಜೋಶ್ ಒಳಗೆ ಹೇಳ್ತಾರಲ್ಲ, ಕೊಟ್ಟು ಬಿಡೋ, ಇಸ್ಕೊಂಡ್ಬಿಡು.
ಮುಂದ್ ವರ್ಷ ಕೊಡ್ತೀಯನ್ ಮಾವ?
ನನಗೆ ಕೊಡ್ರಿ, ನಾನು ಕೊಡ್ತೀನಿ. ನಿಮ್ದೇನ್ರಿ ಎಷ್ಟು ಇದು? ನಾಲ್ಕಲ್ಲ ರೇಟ್? ಹಾಂ, ನಲ್ವತ್ತು. ಯಾವೂರು? ಮಲ್ಲಾಪುರ. ಎಲ್ಲಿ ಬರೀತೀರಿ ಇದು? ಉಚ್ಚಂಗಿ ಆಲೂರು. ಓಕೆ, ಉಚ್ಚಂಗಿ ದುರ್ಗ ಕಡೆ. ಓಕೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಶ್ರಾವಣ ಐತಂತ ಏನೇನು ಮಾಲ್ ಬ ಬರತ್ತಿಲ್ಲ ನೋಡ್ರಿ. ಇವತ್ತು ವಿಡಿಯೋ ಫಿನಿಶ್ ಆಗಿ ಬಂತು. ಯಾಕಂದ್ರೆ ಅಷ್ಟೇನು ಮಾಲಿಲ್ಲ, ಎಷ್ಟಿತ್ತು ಕವರ್ ಮಾಡಿ ನಾನು ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತು ಕಮೆಂಟ್ ಥ್ರೂ ಹೆಂಗೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀನಿ, ನಾನು ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.